Hi friends, welcome back to my channel. Gruhalakshmi Yojana ಹಣನ ಯಾರೆಲ್ಲ ಪಡ್ಕೋತಾ ಇದ್ದೀರಾ ಎಲ್ಲರಿಗೂ ಕೂಡ ಮತ್ತೊಂದು ಹೊಸ ಅಪ್ಡೇಟು ಅಂತಂದರೆ ಗೃಹಲಕ್ಷ್ಮಿ ಯೋಜನೆನ ಅಪ್ಡೇಟ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಈ ವಿಡಿಯೋ ಬಂದು ತುಂಬಾ ವೈರಲ್ ಆಗ್ತಾ ಇದೆ. ಆಲ್ರೆಡಿ ತುಂಬ ಜನನೂ ಕೂಡ ಹೋಗಿ CSC ಸೇವಾ ಸೆಂಟರ್ಗಳ ಮುಂದೆ, ಕರ್ನಾಟಕವನ್ನು, ಬೆಂಗಳೂರನ್ನು, ಬಾಪೂಜಿ ಸೇವಾ ಕೇಂದ್ರಗಳ ಮುಂದೆ ಆಲ್ರೆಡಿ ಮಾಡಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ನೀವು ಮಾಡಿಸ್ಬೇಕಾ, ಇದು ಮಾಡಿದ್ರೆ ಮಾತ್ರನೇ ಇನ್ನು ಮುಂದೆ ಹಣ ಸಿಗೋದಾ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಗೃಹಲಕ್ಷ್ಮಿ ಯೋಜನೆನ ಹಣನ ಯಾರೆಲ್ಲ ಪಡ್ಕೋತಾ ಇದ್ದೀರಾ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಅಪ್ಡೇಟನ್ನ ಮಾಡಿಸ್ಬೇಕಂತೆ. ಅಂದರೆ ಇವಾಗ ಆಧಾರ್ ಕಾರ್ಡ್ ಅಪ್ಡೇಟ್ ಏನು ಮಾಡಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆನೂ ಕೂಡ ಅಪ್ಡೇಟ್ ಮಾಡಿಸ್ಬೇಕಂತೇಳಿ ಇದನ್ನು ಯಾರೋ ತುಂಬಾ ಸಖತ್ತು ವೈರಲ್ ಮಾಡಿದ್ದಾರೆ. ಇವಾಗ ಜನನೂ ಕೂಡ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಬಾಪೂಜಿ ಸೇವಾ ಕೇಂದ್ರಗಳು ಮತ್ತು CSC ಸೇವಾ ಸೆಂಟರ್ಗಳ ಮುಂದೆ ಹೋಗಿ ತುಂಬ ಜನ ಅಪ್ಡೇಟ್ ಮಾಡಿಸ್ಕೊಡಿ, ಅಪ್ಡೇಟ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರಂತೆ. ಇದು ಫೇಕ್ ನ್ಯೂಸ್ ಆಗಿರುತ್ತೆ. ಯಾವುದೇ ರೀತಿ ಅಪ್ಡೇಟ್ ಮಾಡಿಸ್ಬೇಕಂತ ಹೇಳಿ ಗೌರ್ಮೆಂಟಿಂದ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ, ಗೌರ್ಮೆಂಟಿಂದನೂ ಕೂಡ ಹೇಳಿಲ್ಲ. ಇದನ್ನು ಮಾಡಿಸಿದ್ರೆ ಮಾತ್ರ ಹಣ ಬರುತ್ತೆ, ಇನ್ನು ಮುಂದೆ ಬರೋದಿಲ್ಲ ಅಂತಲೂ ಕೂಡ ಎಲ್ಲೂ ಕೂಡ ತಿಳಿಸಿಲ್ಲ ಸರ್ಕಾರದಿಂದನೂ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ. ಆ ಥರ ಏನಾದರೂ ಇತ್ತಂದರೆ ನಾನು ಕೂಡಲೇ ತಿಳಿಸ್ಕೊಡ್ತೀನಿ. ಇಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿರೋದು ನಿಜ, ಬಟ್ ಆದರೆ ಈ ಜನಗಳೇನು ಮಾಡಿದ್ದಾರೆ ಅಂತಂದರೆ ಈ ಸುಳ್ಳು ಸುದ್ದಿನ ಹಬ್ಬಿಸಿ ಅಂತಂದರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆನ ಅಪ್ಡೇಟ್ ಮಾಡಿಸ್ಬೇಕು, ಇಲ್ಲಾಂದರೆ ಹಣ ಬರೋದಿಲ್ಲ, ವರ್ಷಕ್ಕೊಂದ್ಸರಿ ಅಪ್ಡೇಟ್ ಮಾಡಿಸೋದಕ್ಕೆ ಹೇಳಿದರು, ಇವಾಗ 6 ತಿಂಗಳಿಗೆ ಒಂದ್ಸರಿ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಜನನೂ ಕೂಡ ಈಗ ಕಂಪ್ಯೂಟರ್ ಸೆಂಟರ್ಗಳಲ್ಲಾಗಲಿ ನೀವು ಕರ್ನಾಟಕ ಒಂದು ಬೆಂಗಳೂರು ಅನ್ನೋದ್ರೆ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಹತ್ರ ಇಷ್ಟು ದುಡ್ಡು ಅಂತ ಇಸ್ಕೊಂಡು ಸುಮ್ಮನೆ ಜಸ್ಟ್ ಅಲ್ಲಿ ಏನು ಮಾಡೋದಿಲ್ಲ, ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಹಾಕಿ ಅಥವಾ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅಕ್ನಾಲೆಡ್ಜ್ಮೆಂಟ್ ಏನು ತೊಗೊಂಡೋಗಿರ್ತೀರ ಅದ್ರ ನಂಬರ್ನ ಹಾಕಿ ಜಸ್ಟ್ ಸ್ಟೇಟಸನ್ನು ಚೆಕ್ ಮಾಡ್ತಾರೆ ಅಷ್ಟೇ. ಅಂತಂದರೆ ಹೌದು ಸರಿ ಎಲ್ಲ ಕರೆಕ್ಟಾಗಿದೆ, ಅಪ್ಡೇಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ಥರ ಫೇಕಾಗಿ ಮಾಡಿ ಕೊಡ್ತಾ ಇದ್ದಾರೆ. ಯಾರು ಕೂಡ ಈ ಥರ ತಪ್ಪಾದ ಮಾಹಿತಿನ ತಿಳ್ಕೊಂಡು ಹೋಗಿ ಸುಮ್ಮನೆ ಬಿಸಿಲಲ್ಲಿ ಕ್ಯೂ ನಿಲ್ಲೋದು ಮತ್ತು ಎಲ್ಲೆಲ್ಲಿಂದನೋ ಹಳ್ಳಿಯಿಂದ ಎಲ್ಲ ಬಸ್ ಚಾರ್ಜೆಲ್ಲ ಹಾಕ್ಕೊಂಡು ಬಂದು ದುಡ್ಡೆಲ್ಲ ಖರ್ಚು ಮಾಡ್ಕೊಳ್ಳೋದು, ವೇಸ್ಟ್ ಮಾಡೋದು, ಈ ರೀತಿಯಾಗಿ ಮಾಡ್ಕೋಬೇಡಿ. ಇದು ಸರ್ಕಾರದಿಂದ ಅಂತೂ ಯಾವುದೇ ರೀತಿ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ. ಆ ರೀತಿ ಆಗಿತ್ತಂದ್ರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು 7ನೇ ಕಂತಿನ ಹಣದ ಬಗ್ಗೆಯೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಬಿಡುಗಡೆ ಆಗಿದೆ. ನಿನ್ನೆಯಿಂದನೂ ಕೂಡ ತುಂಬ ಜನ ಫಲಾನುಭವಿಗಳ ಖಾತೆಗೆ ಜಮಾನೂ ಕೂಡ ಆಗಿದೆ. ನಾನೊಂದು ಕಮೆಂಟ್ಸನ್ನು ಕೂಡ ಹಾಕಿದ್ದೀನಿ ನೋಡಿ, ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ 8ನೇ ಕಂತಿನ ಬಗ್ಗೆಯೂ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಮುಂದಿನ ತಿಂಗಳಲ್ಲಿ ನಾವು ಆದಷ್ಟು ಬೇಗ, ಅಂದರೆ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ನಾವು ಆದಷ್ಟು ಬೇಗ ನಾವು ಬಿಡುಗಡೆ ಮಾಡ್ತೀವಿ 8ನೇ ಕಂತಿಂದು ಕೂಡ ಅಂತ ಇಲ್ಲಿ ಸರ್ಕಾರದಿಂದನೇ ತಿಳಿಸ್ಕೊಟ್ಟಿದ್ದಾರೆ. ಈಗ 7ನೇ ಕಂತಿನ ಹಣನ ಯಾರೆಲ್ಲ ಪಡ್ಕೊಂಡಿದ್ದೀರಾ, ವಿಡಿಯೋ ನೋಡ್ತಿರೋರೆಲ್ಲರೂ ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಸುಳ್ಳು ಸುದ್ದಿ, ಫೇಕ್ ನ್ಯೂಸ್ ಏನಿದೆ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಮಾಡಿಸ್ಬೇಕು ಅಂತಂದ್ಬಿಟ್ಟು ಅದನ್ನು ಆದಷ್ಟು ಎಲ್ಲರಿಗೂ ತಿಳಿಸಿ. ಅಂತಂದರೆ ಯಾರಾದರೂ ಅಪ್ಡೇಟ್ ಮಾಡಿಸ್ಬೇಕಂತ ಹೇಳಿದರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೇಳಿ. ಇಲ್ಲಿ ಯಾವುದೇ ರೀತಿಯಾಗಿ ಅನೌನ್ಸ್ ಮಾಡಿಲ್ಲ, ಬಟ್ ಇದು ಜನಗಳೇ ಈ ರೀತಿಯಾಗಿ ಹಬ್ಬಿಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಅಲ್ಲೂ ಕೂಡ ನೀವು CSC ಸೇವಾ ಸೆಂಟರ್ಗಳ ಮುಂದೆ ಕರ್ನಾಟಕ 1, ಬೆಂಗಳೂರು 1 ಎಲ್ಲಾದರೂ ಹೋದರೆ ಅವರು ಕೂಡ ಆ ಥರ ಈ ಥರ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವರು ದುಡ್ಡು ಇಸ್ಕೊಂಡು ಸುಮ್ಮನೆ ಜಸ್ಟ್ ಚೆಕ್ ಮಾಡಿ ಕಳಿಸ್ತಾ ಇದ್ದಾರೆ ಅಷ್ಟೇ. ಸೊ ಹಾಗಾಗಿ ಯಾರು ಕೂಡ ಹಣನ ವೇಸ್ಟ್ ಮಾಡ್ಕೋಬೇಡಿ ಅಂತ ಹೇಳ್ತಾ, I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡ್ತಿರುವಂಥವ್ರೆಲ್ಲರಿಗೂ ಕೂಡ ತುಂಬಾ thanks.